ಎಲ್ಲ ರೈತ ಬಾಂಧವರಿಗೆ ಸ್ವಾಗತ ರೀ. ನಮ್ದೇನಂದ್ರೆ ಪ್ರವರ್ಧನ್ ಸೀಡ್ಸ್ ಸಂಸ್ಥೆ. ನಾವೊಂದು ಹೊಸ ಒಂದು ತಂತ್ರಜ್ಞಾನವನ್ನು ನಾವು ತಂದೀವಿ. ಇದು ಏನಂದ್ರೆ HDPS concept. ನಮ್ಮದು ಹೊಸ ಹೊಸ ಹೈಬ್ರಿಡು, ಹೊಸ ಹೊಸ ಟೆಕ್ನಾಲಜಿ ಬೀಜ ಬರ್ತಾಯಿದೆ ಮಾರ್ಕೆಟಿಗೆ. ಹಂಗಾಗಿ ಎಲ್ಲ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮದು ಪ್ರವರ್ಧನ್ ಸೀಡ್ಸ್ ಟೋಟಲ್ 53 ವರ್ಷದ ಕಂಪ್ನಿ. 53 ವರ್ಷದಿಂದ ನಮ್ಮದೆಲ್ಲ ರೈತರ ವಿಶ್ವಾಸವನ್ನು ಗಳಿಸ್ಕೊಂತ ಬಂದಿದೆ. ಹಾಗಾಗಿ ನಮ್ಮದು ರೇವಂತ್ ಅಂತ ಹೈಬ್ರಿಡ್ ನಾವು ಲಾಸ್ಟ್ ಟೈಮ್ ಎಲ್ಲ ನಾವು ಇಲ್ಲೆಲ್ಲ ಕೊಟ್ಟಿದ್ದೀವಿ, ನಾವು ಕುರುಡಿ ಗ್ರಾಮದಾಗೆಲ್ಲ ಕೊಟ್ಟಿದ್ದೀವಿ ರೀ. ಈ ಸಲ ನಾವು ಏನು ಮಾಡಿದ್ದೀವಿ ಅಂತಂದ್ರೆ, ರೇವಂತ್ ಹತ್ತಿ ಆಲ್ರೆಡಿ ನಾವು 8 ಎಕರೆ ಅವರು ನಮ್ಮ
ವೀರೇಶ್ ಅವರು.
ವೀರೇಶ್ ಅವರು ರೈತರು ಸೋಯಿಂಗ್ ಮಾಡಿದ್ದಾರೆ. ಅದರಲ್ಲಿ 8 ಎಕರೆ ಹೊಲದಲ್ಲಿ ಟೋಟಲ್ ಅವರು 18ರಿಂದ 19 ಪ್ಯಾಕೆಟ್ ಅವರು ಸೋಯಿಂಗ್ ಮಾಡಿದ್ದಾರೆ. ನಾವೇನು ಮಾಡ್ತಾ ಇದೀವಿ ಈಗ, ಕ್ಲೋಸರ್ ಫೇಸಿಂಗ್ ನಾವು HDPS ಅಂತ ಒಂದು ಹೊಸ ಕಾನ್ಸೆಪ್ಟ್ ತಗೊಂಬಂದಿದ್ವಿ. ನಾವು ಸೈರಸ್ ಅನ್ನೋ ಒಂದು ಹೊಸ ಬೀಜನ ನಾವು ವೀರೇಶ್ ಅವರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮ್ಮದು ಕಂಪ್ನಿ, ನಮ್ಮದು ಪ್ರವರ್ಧನ್ ಸೀಡ್ಸ್ ಸಂಸ್ಥೆಯವರು ಒಂದು ಹೊಸದು ಸೀಡರ್ದು ಕಳಿಸಿದ್ದಾರೆ. ಅದರಲ್ಲಿ ನಾವು ಸಾಲಿಂದ ಸಾಲಿಗೆ 3 ಫೀಟು, ಬೀಜಲಿಂದ ಬೀಜಕ್ಕೆ 10 ಇಂಚು ಕಾನ್ಸೆಪ್ಟ್ ನಾವು ಮಾಡ್ತಾ ಇದ್ದೀವಿ. ಆ ಕಾನ್ಸೆಪ್ಟ್ ನಾವು ವೀರೇಶ್ ಅವ್ರಿಗೆ ಹೇಳ್ತಾ ಇದ್ದೀವಿ. ಅವರು ವೀರೇಶ್ ಅವರು ಈಗ ಆಲ್ರೆಡಿ ನಮ್ಮ ಈ ಹೊಲದಲ್ಲಿ ಸೋಯಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ರೈತರು ಒಳ್ಳೆ ಇಂಪ್ರೆಸ್ ಆಗಿದ್ದಾರೆ. ನೆಕ್ಸ್ಟ್ ಟೈಮ್ ಫ್ಯೂಚರ್ನಲ್ಲಿ ಒಳ್ಳೆ ರೈತರಿಗೆ ಅನುಕೂಲ ಆಗಲಿ, ಹೆಚ್ಚಿನ ಇಳುವರಿ ಬೆಳೀಲಿ ಅಂತೇಳಿ ಈ ನಮ್ಮ ಸಂಸ್ಥೆಯವರು ಈ ಕಾನ್ಸೆಪ್ಟನ್ನು ತಂದಿದ್ದಾರೆ. ನಾವು ಆ ಥರ ನಾವು ಈ ಲ್ಯಾಂಡಲ್ಲಿ ಸೋಯಿಂಗ್ ಮಾಡ್ತಾಯಿದ್ವಿ. ಇವತ್ತು ನಾವು ಈ ಲ್ಯಾಂಡಲ್ಲಿ ರೋಡ್ ಸೈಡ್ಗೆ ಕುರುಡಿ ಗ್ರಾಮದಲ್ಲಿ ವೀರೇಶ್ ಅವರು ಹೊಲದಲ್ಲಿ ನಾವು ಸೈರಸ್ ಅಂತ ಒಂದು ಹೈಬ್ರಿಡನ್ನು, ಹೊಸ ಹೈಬ್ರಿಡನ್ನು ನಾವು 10 ಇಂಚಿಗೊಂದು ನಾವು ಸೋಯಿಂಗ್ ಮಾಡ್ತಾಯಿದ್ವಿ. ನಮ್ಗೆ ನಮ್ಮ national head NSM sir Bayareddy ಸರ್ಗೆ ನಮಸ್ಕಾರ. ಆಮೇಲೆ ಇನ್ನೊಬ್ಬರಾದ ಮುಖೇಶ್ ಸರ್ಗೂ ಧನ್ಯವಾದಗಳನ್ನು ತಿಳಿಸ್ತಾ, ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತಂಥ ನಮ್ಮ ರೀಜನಲ್ ಮ್ಯಾನೇಜರ್, ಇದೇ ಕರ್ನಾಟಕರಾದಂಥ ರೀಜನಲ್ ಮ್ಯಾನೇಜರ್ ಮೌಲ ಸಾಬ್ ಸರ್ಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ಕೊಂಡು, ನಾವು ಈ ಅವರ ಮಾಹಿತಿಯನ್ನು ಪಡೆದು ಅವ್ರ ಪ್ರಕಾರ ನಾವು ಈ ಲ್ಯಾಂಡಲ್ಲಿ ಸೈರಸ್ ಬೀಜವನ್ನು 10 ಇಂಚಿಗೊಂದು ನಾವು ಸೋಯಿಂಗ್ ಮಾಡಿಸ್ತಾ ಇದ್ದೀವಿ ಇವತ್ತು. ಧನ್ಯವಾದಗಳು.